srimadbhagavadgita ಅಧ್ಯಾಯ 3 karmayoga, ಶ್ಲೋಕ 33. ಸದೃಶಂ ಚೇಷ್ಟತೆ ಸ್ವಸ್ಯಾಹ, ಸದೃಶಂ ಚೇಷ್ಟತೆ ಸ್ವಸ್ಯಾಹ ಪ್ರಕೃತೇಃ ಜ್ಞಾನವಾನ್ ಅಪಿ, ಪ್ರಕೃತೇಃ ಜ್ಞಾನವಾನ್ ಅಪಿ ಪ್ರಕೃತಿಂ ಯಾಂತಿ ಭೂತಾನಿ, ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ, ಪ್ರಕೃತಿಂ ಕಿಂ ನಿಗ್ರಹಃ ಕಿಂ ಕರಿಷ್ಯತಿ, ನಿಗ್ರಹಃ ಕಿಂ ಕರಿಷ್ಯತಿ. ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇಃ ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ. ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇಃ ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ. ಪದಪದಾರ್ಥ ಅನುವಾದ ಹಾಗೂ ಭಾವಾರ್ಥ ಅಭಯಚರಣಾರವಿಂದ ಭಕ್ತಿ ಶ್ರೀ ಪ್ರಭುಪಾದರಿಂದ. ಶ್ರೀ ಪ್ರಭುಪಾದ ಕಿ. ಸದೃಶಂ ಅನುಗುಣವಾಗಿ, ಚೇಷ್ಟತೆ ಪ್ರಯತ್ನಿಸುತ್ತಾನೆ, ಸ್ವಸ್ಯಾಹ ಸ್ವಂತದ, ಪ್ರಕೃತೇಃ ಪ್ರಕೃತಿ ಗುಣಗಳಿಗೆ, ಜ್ಞಾನವಾನ್ ವಿದ್ವಾಂಸನು, ಅಪಿ ಆಗಿದ್ದರೂ, ಪ್ರಕೃತಿಂ ಪ್ರಕೃತಿಯನ್ನು, ಯಾಂತಿ ಹೊಂದುತ್ತಾರೆ, ಭೂತಾನಿ ಎಲ್ಲ ಜೀವಿಗಳು, ನಿಗ್ರಹ ನಿಗ್ರಹವು, ಕಿಂ ಏನನ್ನು, ಕರಿಷ್ಯತಿ ಮಾಡುತ್ತದೆ. ಅನುವಾದ: ಪ್ರತಿಯೊಬ್ಬನೂ ತಾನು ತ್ರಿಗುಣಗಳಿಂದ ಪಡೆದ ಸ್ವಭಾವಕ್ಕೆ ಅನುಗುಣವಾಗಿ ನಡೆಯುತ್ತಾನೆ. ಆದ್ದರಿಂದ ಜ್ಞಾನವಂತನು ಕೂಡ ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಕಾರ್ಯನಡೆಸುತ್ತಾನೆ. ನಿಗ್ರಹದಿಂದ ಫಲವೇನು? ಭಾವಾರ್ಥ: krishna ಪ್ರಜ್ಞೆಯ ಆಧ್ಯಾತ್ಮಿಕ ವೇದಿಕೆಯಲ್ಲಿ ನೆಲೆಗೊಳ್ಳದಿದ್ದರೆ ಮನುಷ್ಯನು ಐಹಿಕ ಪ್ರಕೃತಿಯ ಗುಣಗಳ ಪ್ರಭಾವದಿಂದ ಬಿಡಿಸಿಕೊಳ್ಳಲಾರ. ಇದನ್ನು ಭಗವಂತನೇ 7ನೇ ಅಧ್ಯಾಯದಲ್ಲಿ 14ನೇ ಶ್ಲೋಕದಲ್ಲಿ ದೃಢಪಡಿಸುತ್ತಾನೆ. ಪ್ರಾಪಂಚಿಕ ಮಟ್ಟದಲ್ಲಿ ಒಬ್ಬ ಮನುಷ್ಯನು ಅತ್ಯುನ್ನತ ಶಿಕ್ಷಣವನ್ನು ಪಡೆಯಬಹುದು. ಆದರೂ ತಾತ್ವಿಕ ಜ್ಞಾನದಿಂದ ಮಾತ್ರವೇ ಅಥವಾ ದೇಹವನ್ನು ಆತ್ಮದಿಂದ ಬೇರ್ಪಡಿಸುವುದರಿಂದ ಮಾತ್ರವೇ ಅವನು ಮಾಯೆಯ ಗೋಜಿನಿಂದ ತಪ್ಪಿಸಿಕೊಳ್ಳಲಾರ. ಆಧ್ಯಾತ್ಮಿಕತೆಯ ಶಾಸ್ತ್ರದಲ್ಲಿ ಬಹು ಪರಿಣತರೆಂದು ಹೊರಗೆ ತೋರಿಸಿಕೊಂಡು ಆಧ್ಯಾತ್ಮಿಕ ಜೀವಿಗಳೆಂದು ಕರೆಸಿಕೊಳ್ಳುವವರು ಎಷ್ಟೋ ಮಂದಿ. ಆದರೆ ಅಂತರಂಗದಲ್ಲಿ ಅಥವಾ ಗುಟ್ಟಾಗಿ ಅವರು ಸಂಪೂರ್ಣವಾಗಿ ಪ್ರಕೃತಿಯ ಗುಣಗಳಿಗೆ ಅಧೀನರಾಗಿರುತ್ತಾರೆ. ಈ ಗುಣಗಳನ್ನು ಅವರು ದಾಟಲಾರರು. ಪಾಂಡಿತ್ಯದಲ್ಲಿ ಒಬ್ಬ ಮನುಷ್ಯ ಬಹುದೊಡ್ಡ ವಿದ್ವಾಂಸನಾಗಿರಬಹುದು, ಆದರೆ ಐಹಿಕ ಪ್ರಕೃತಿಯೊಡನೆ ಬಹುಕಾಲ ಸಹವಾಸ ಮಾಡಿದುದರಿಂದ ಆತನು ಬಂಧನದಲ್ಲಿರುತ್ತಾನೆ. ಐಹಿಕ ಅಸ್ತಿತ್ವದ ದೃಷ್ಟಿಯಿಂದ ಮನುಷ್ಯನು ತನಗೆ ವಿಧಿಸಿದ ಕರ್ತವ್ಯಗಳಲ್ಲಿ ತೊಡಗಿರಬಹುದು. ಆದರೂ krishna ಪ್ರಜ್ಞೆಯು ಆತನ ಐಹಿಕ ತೊಡಕಿನಿಂದ ಬಿಡುಗಡೆ ಹೊಂದಲು ನೆರವಾಗುತ್ತದೆ. ಆದುದರಿಂದ ಸಂಪೂರ್ಣ krishna ಪ್ರಜ್ಞೆಯನ್ನು ಸಾಧಿಸುವವರೆಗೆ ಮನುಷ್ಯನು ತನ್ನ ವೃತ್ತಿಯ ಕರ್ತವ್ಯಗಳನ್ನು ಬಿಡಬಾರದು. ಯಾರೂ ಇದ್ದಕ್ಕಿದ್ದಂತೆ ತನ್ನ ನಿಯತ ಕರ್ತವ್ಯಗಳನ್ನು ತ್ಯಜಿಸಿ ಕೃತಕವಾಗಿ ಯೋಗಿ ಅಥವಾ ಆಧ್ಯಾತ್ಮಿಕವಾದಿಯಾಗಬಾರದು. ತನ್ನ ಸ್ಥಾನದಲ್ಲೇ ಉಳಿದು ಹಿರಿಯ ಮಾರ್ಗದರ್ಶನದಲ್ಲಿ krishna ಪ್ರಜ್ಞೆಯನ್ನು ಪಡೆಯಲು ಪ್ರಯತ್ನಿಸುವುದು ಉತ್ತಮ. ಹೀಗೆ ಮನುಷ್ಯನು ಕೃಷ್ಣನ ಮಾಯೆಯ ಹಿಡಿತದಿಂದ ಪಾರಾಗಬಹುದು. ಹರೇ krishna. ಎಲ್ಲರಿಗೂ ಕಾರ್ತಿಕ ಮಾಸದ ಭಾನುವಾರದಂದು ISKCON Shri Shri Radha Shyamachandra ಮಂದಿರದಲ್ಲಿ ಶ್ರೀಮದ್ ಭಗವದ್ಗೀತೆ ಚರ್ಚೆಗೆ ಆತ್ಮೀಯ ಸ್ವಾಗತ. ಇಂದು ನಾವು ಶ್ರೀಮದ್ ಭಗವದ್ಗೀತೆಯಿಂದ ಅಧ್ಯಾಯ 3 ಕರ್ಮಯೋಗದಿಂದ ಶ್ಲೋಕ 33, 34, 35 ಚರ್ಚೆ ಮಾಡಲು ಪ್ರಯತ್ನಿಸೋಣ. ಕರ್ಮಯೋಗ ಮುಖ್ಯವಾಗಿ krishna ಅರ್ಜುನನಿಗೆ ಪ್ರತಿಯೊಬ್ಬನೂ ತನಗೆ ವಿದಿತವಾದಂತಹ ಕೆಲಸಗಳನ್ನು ಮಾಡಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಅವರವರ ಪೂರ್ವ ಕರ್ಮಗಳನುಸಾರ ವಿದಿತವಾದಂತಹ ಒಂದು ಗುಣ ಇರುತ್ತೆ. ಆ ಗುಣಗಳ ಪ್ರಕಾರ ಅದಕ್ಕೆ ವಿದಿತವಾದಂತಹ ಕಾರ್ಯವನ್ನು ಮಾಡುವುದರಿಂದ ಕ್ರಮೇಣವಾಗಿ ಅವರು ಜೀವನದ ಪರಿಪೂರ್ಣತೆಯನ್ನು ಪಡೆಯಬಹುದು. ಯಾರೂ ಕೂಡ ತನ್ನ ಒಂದು ಗುಣಗಳನ್ನು ಬಿಟ್ಟು ಬೇರೆಯವರ ಗುಣಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಹೋಗಬಾರದು. ಇಲ್ಲಿ ಆಧ್ಯಾತ್ಮಿಕ ಗುಣಗಳ ಬಗ್ಗೆ ಹೇಳ್ತಾ ಇಲ್ಲ, ಭೌತಿಕ ಗುಣಗಳ ಬಗ್ಗೆ ಹೇಳ್ತಾ ಇರುವಂಥದ್ದು. ಆಧ್ಯಾತ್ಮಿಕ ಗುಣಗಳು ಪ್ರತಿಯೊಬ್ಬರೂ krishna ಭಕ್ತಿಗೆ ಬರಬೇಕು. krishna ಭಕ್ತಿ ಕೇವಲ ಕೆಲವು ಜನರಿಗೆ ಮಾತ್ರ ಸೀಮಿತವಾದದ್ದಲ್ಲ. krishna ಭಕ್ತಿ ಯಾರು ಬೇಕಾದ್ರೂ ಮಾಡ್ಬೋದು. ಅಜ್ಞಾನಿಯೂ ಮಾಡ್ಬೋದು, ಜ್ಞಾನಿಯೂ ಮಾಡ್ಬೋದು, ಯೋಗಿಯೂ ಮಾಡ್ಬೋದು, ಕರ್ಮಿಯೂ ಕೂಡ ಮಾಡ್ಬೋದು ಹಾಗೂ ಮಾಡಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಎರಡು ಧರ್ಮ ಇರುತ್ತೆ. ಸ್ವಧರ್ಮ. ಸ್ವಧರ್ಮ ಅಂತ ಹೇಳಿದ್ರೆ ಒಂದು ದೇಹದ ಧರ್ಮ, ಎರಡನೇದು ಆತ್ಮದ ಧರ್ಮ. ಉದಾಹರಣೆಗೆ ಶರೀರ, ಈಗ ಒಂದು ಪುರುಷ ಶರೀರ ಹಾಗೂ ಸ್ತ್ರೀ ಶರೀರ. ಸೊ ಆ ಶರೀರ ಒಂದು ಗುಣ ಹಾಗೂ ಅದಕ್ಕೆ ನಿರ್ದಿಷ್ಟವಾದಂತಹ ಕೆಲವು ಕಾರ್ಯಗಳಿದೆ. ಅದಕ್ಕೆ ಆ ಶರೀರ ಅನ್ನೋದು ಆತ್ಮಕ್ಕೆ ನೀಡಲಾಗಿದೆ. ಎರಡು ಒಂದೇ ಆಗಿದ್ರಿಂದ ಪುರುಷ ಮತ್ತು ಸ್ತ್ರೀ ಅಂತ ವಿಭಾಗ ಮಾಡ್ತಾ ಇರಲಿಲ್ಲ. ಪುರುಷ ಮತ್ತು ಸ್ತ್ರೀ ವಿಭಾಗ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಏನೋ ಒಂದು ನಿರ್ದಿಷ್ಟವಾದಂಥ ಗುಣ ಇರಬೇಕು. ಅದರಿಂದ ಪುರುಷನ ಏನು ಕೆಲಸಗಳಿದೆ ಅದನ್ನು ಮಾಡಬೇಕು, ಹಾಗೆ ಸ್ತ್ರೀ ಸ್ತ್ರೀಯ ಕೆಲಸಗಳೇನಿದೆ ಮಾಡಬೇಕು. ಅದನ್ನು ಬಿಟ್ಟು ಸ್ತ್ರೀ ಪುರುಷನಾಗಲಿಕ್ಕೆ ಪ್ರಯತ್ನ ಮಾಡಿದ್ರಿ ಅಥವಾ ಪುರುಷ ಸ್ತ್ರೀನಾಗಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅದು ತನ್ನ ಒಂದು ಗುಣಕ್ಕೆ ವಿರುದ್ಧವಾಗಿ ಮಾಡುವಂಥ ಕಾರ್ಯಗಳಾಗುತ್ತೆ. ಮತ್ತು ಅದರಿಂದ ಅವನಿಗೆ ದುಃಖ ಅನ್ನೋದು ಅನುಭವಕ್ಕೆ ಬರುತ್ತೆ.
ಸೊ ಕೆಲವು ಉದಾಹರಣೆಗಳು, ಉದ್ಯೋಗ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಪುರುಷನ ಒಂದು ಕೆಲಸ, ಅವನು ಮನೆಯಿಂದ ಆಚೆ ಹೋಗ್ಬೇಕು ಕೆಲಸ ಮಾಡಲಿಕ್ಕೆ, ಕೆಲಸ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು, ಹೆಂಡತಿ ಮಕ್ಕಳನ್ನು ಸಾಕುವಂಥದ್ದು ಪುರುಷನ ಲಕ್ಷಣ. ಹೆಂಡತಿ ಆರಾಮಾಗಿದ್ದಾಳೆ, ಅಡುಗೆ ಮಾಡಿಕೊಂಡು ಮನೆಯಲ್ಲಿ ಒಳಗಡೆ ಆರಾಮಾಗಿದ್ದಾಳೆ, ನಾನು ಆರಾಮಾಗಿರಬೇಕು ಅಂತ ಅವನು ಇಚ್ಛೆ ಪಟ್ಟರೆ ಅದು ಪುರುಷ ಅಂತ ಅನ್ಸ್ಕೊಳ್ಳೋದಿಲ್ಲ, ಅದು ಪುರುಷನ ಗುಣ ಅಲ್ಲ ಅದು. ಹಾಗೆ ಸ್ತ್ರೀ ಕೂಡ, ನಾನು ಯಾಕೆ ಗೋಡೆಗಳ ಮಧ್ಯೆನೇ ಇರಬೇಕು, ಇವರೆಲ್ಲ ಎಲ್ಲ ಕಡೆ ಸುತ್ತಾಡ್ತಾರೆ, ನಾನು ಹೋಗಿ ಸುತ್ತಾಡ್ತೀನಿ ಅಂತ ಅವಳು ಗುಣ ಬೆಳೆಸ್ಕೊಂಡ್ರೆ ಅದು ಕೂಡ ಆ ಒಂದು ದೇಹಕ್ಕೆ ಸೂಕ್ತವಾದಂಥ ಗುಣವಲ್ಲ. ಇದು ಪ್ರಕೃತಿಯ ನಿಯಮ. ಹಿಂದಿನ ಅದು ಇವತ್ತಿನ ಒಂದು ಕತೆ ಅಂತಲ್ಲ, ಅಥವಾ ಇದು ಹೆಣ್ಣು ಮಕ್ಕಳ ಮೇಲೆ ಒಂದು ಶೋಷಣೆ ಅಂತಲೂ ಕೂಡ ಅಲ್ಲ. ಹಿಂದಿನ ಸಮಯದಲ್ಲೂ ಕೂಡ ದೊಡ್ಡ ದೊಡ್ಡ ರಾಣಿಯರು ಇರ್ತಾಯಿದ್ರು. ಸೊ ಅವರು ಕೂಡ ಎಲ್ಲ ರೀತಿಯ ವಿದ್ಯೆ ಕಲಿತಾ ಇದ್ರು, ಶಸ್ತ್ರವಿದ್ಯೆ, ಶಾಸ್ತ್ರವಿದ್ಯೆ ಎಲ್ಲ ಕಲಿತಾ ಇದ್ರು. ಉದಾಹರಣೆಗೆ ಅಂತ ಸುಭದ್ರಾಗೂ ಅರ್ಜುನ ಮದುವೆ ಆಗಬೇಕು ಅಂತ. ಅಂದರೆ ಬಲರಾಮನಿಗೆ ಸುಭದ್ರಳನ್ನು ದುರ್ಯೋಧನ ಕೊಟ್ಟು ಮದುವೆ ಮಾಡಿಸ್ಬೇಕು ಅಂತಿರುತ್ತೆ. ಅರೆ krishna ನ ಗೊತ್ತಿದೆ, ಸುಭದ್ರ ಅರ್ಜುನ ಇಷ್ಟಪಡ್ತಾಳೆ, ಅರ್ಜುನ ಕೂಡ ಸುಭದ್ರನ ಇಷ್ಟಪಡ್ತಾಳೆ, ಮತ್ತು ಸುಭದ್ರೆಗೆ ಯೋಗ್ಯವಾದಂತಹ ವರ ಅಂತ ಹೇಳಿದ್ರೆ ಅರ್ಜುನನೇ, ದುರ್ಯೋಧನ ಅಲ್ಲ ಅಂತ krishna ನಿಗೂ ಇಚ್ಛೆ ಇರುತ್ತೆ. ಸೊ ಅದರಿಂದ ಗುಪ್ತವಾಗಿ ಅರ್ಜುನ ಒಂದು ಸಾಧು ವೇಷದಲ್ಲಿ ಬಂದಲ್ಲಿ ಸೇರ್ಕೊಂಡಿರ್ತಾನೆ. ಸೊ ವಿವಾಹ ದಿವಸದಂದು ಸುಭದ್ರೆಗೆ ವಿಷಯ ತಿಳಿಸಲಾಗುತ್ತೆ, ಅರ್ಜುನ ಬಂದಿದ್ದಾನೆ, ನೀವಿಬ್ಬರು ಇಲ್ಲಿಂದ ಓಡೋಗ್ಬಿಡ್ಬೇಕು ಅಂತ ಮದುವೆ ದಿವಸ. ಅಂದರೆ ಮದುವೆ ದಿವಸ ಓಡೋಗ್ಬೇಕಾದ್ರೆ krishna ಎಚ್ಚರ ಕೊಡ್ತಾನೆ, ಅರ್ಜುನ ರಥವನ್ನು ಓಡಿಸ್ಕೊಂಡು ಹೋದರೆ ಬಲರಾಮನಿಗೆ ಸಿಟ್ಟು ಬಂದು ಅರ್ಜುನನ ನಾಶ ಮಾಡ್ಬೋದು. ಅದರಿಂದ ಅರ್ಜುನ ಓಡಿಸೋದು ಬೇಡ ರಥವನ್ನು, ಸುಭದ್ರೆ ನೀನು ರಥವನ್ನು ಓಡಿಸು ಅಂತ ಹೇಳಿರ್ತಾರೆ. ಸೊ ಅದರಿಂದ ಬಲರಾಮನಿಗೆ ಹೇಳ್ಬೋದು, ನೋಡೋದು ಅರ್ಜುನ ಕಿಡ್ನಾಪ್ ಮಾಡಿಲ್ಲ, ಬದಲಾಗಿ ಸುಭದ್ರನೇ ಸ್ವ ಇಚ್ಛೆಯಿಂದ ಓಡೋಗಿದ್ದಾಳೆ ಅಂತ. ಸೊ ಇಲ್ಲಿ ನಾವು ತಿಳಿತಾ ಇರೋ ವಿಷಯ, ಇಲ್ಲಿ ಸುಭದ್ರೆಗೆ ರಥ ಓಡಿಸುವಂತಹ ಬುದ್ಧಿ ಇತ್ತು. ಅಂದರೆ ಅವಳಿಗೂ ಕೂಡ ರಥ ಯುದ್ಧಭೂಮಿಯಲ್ಲಿ ಹೆಂಗೆ ಓಡಿಸ್ಬೇಕು ಅದೆಲ್ಲ ಜ್ಞಾನವನ್ನು ಅವಳು ಕೂಡ ತಿಳಿಸಲಾಗಿತ್ತು. ಅಂದರೆ ಅವಳು ಯಾವತ್ತೂ ಯುದ್ಧಭೂಮಿಗೆ ಹೋಗ್ತಾ ಇರಲಿಲ್ಲ. ಸೊ ಹೀಗೆ ಯಾವತ್ತೂ ಕೂಡ ಜನ ಅಂತಾರೆ, ಇಲ್ಲ ಎಲ್ಲ ಜನ ಶೋಷಣೆ ಮಾಡ್ತಾಯಿದ್ರು ಮುಂಚಿನ ಸಮಯ, ಈಗ ಆಧುನಿಕ ಸಮಯದಲ್ಲಿ ಎಲ್ಲರಿಗೂ ಸಮಾನತೆ ಸಿಗ್ತಾ ಇದೆ, ಹೆಣ್ಣು ಗಂಡು ಒಂದು ಸಮಾನತೆ. ಮುಂಚೆ ಏನಂತಾರೆ ಎಲ್ಲರೂ ಶೋಷಣೆ ಇಲ್ಲ, ಆ ರೀತಿ ಇರಲೇ ಇಲ್ಲ. ಭಾರತದಲ್ಲಂತೂ ಯಾವತ್ತೂ ಇರಲಿಲ್ಲ. ಬಹುಶಃ ಪಾಶ್ಚಾತ್ಯ ದೇಶದಲ್ಲಿ ಆ ರೀತಿ ಇತ್ತೇನೋ, ಇತ್ತು, ನಿಜವಾಗಿ ಇತ್ತು ಬೇರೆ ದೇಶಗಳಲ್ಲಿ. ಭಾರತದಲ್ಲಿ ಮಾತ್ರ ಎಲ್ಲರಿಗೂ ಸಮಾನವಾದಂಥ ಜ್ಞಾನ. ಹುಡುಗರು ಮನೆಯಿಂದ ಆಚೆ ಗುರುಕುಲಕ್ಕೆ ಹೋಗ್ತಾ ಇದ್ದು, ಗುರುಕುಲದಲ್ಲಿ ಗುರುಗಳ ಅಧೀನದಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಆದರೆ ಹೆಣ್ಣು ಮಕ್ಕಳು ಮನೆಯಲ್ಲೇ ಇದ್ದು ವಿದ್ಯಾಭ್ಯಾಸಗಳನ್ನು ಕಲಿತಾ ಇದ್ರು. ಕ್ರಮೇಣವಾಗಿ ಮಕ್ಕಳಿಗೆ ಅದನ್ನು ಹೇಳ್ಕೊಡ್ಲಿಕ್ಕೆ ಉಪಯೋಗ ಆಗುತ್ತೆ. ಸಣ್ಣ ಬಾಲಕರಿಂದಲೇ ತಾಯಿಯಾದಂಥವಳು ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಟ್ಟಾಗ ಅವರು ಕೂಡ ಶೀಘ್ರವಾಗಿ ಕಲಿತಾರೆ.
ಸೊ ಅದರಿಂದ ಹೆಣ್ಣು ಮಕ್ಕಳಿಗೆ ಜ್ಞಾನ ನೀಡಲಾಗಿತ್ತು. ಆದರೆ ಅವಳ ಜ್ಞಾನದಿಂದ ಹಣ ಸಂಪಾದನೆ ಮಾಡಬೇಕು ಅಂತ ಆಚೆ ಹೋಗ್ತಾ ಇರಲಿಲ್ಲ. ಬದಲಾಗಿ ತನ್ನ ಗಂಡನಿಗೆ ಏನೋ ವಿಷಯದಲ್ಲಿ ಸಲಹೆಗಳು ಕೊಡ್ತಾ ಇದ್ಲು. ಈ ರೀತಿ ಮಾಡ್ಬೋದು, ಈ ರೀತಿ ಶಾಸ್ತ್ರಗಳನ್ನು ಓದಿದ್ದೆ, ಈ ರೀತಿ ಗ್ರಂಥಗಳನ್ನು ಓದಿದ್ದೆ. ಸೊ ಈ ರೀತಿ ಗಂಡನಿಗೆ ಏನಾದರೂ ಅನುಮಾನ ಇದ್ದಾಗ ಅಥವಾ ಏನೋ ಒಂದು ಕಷ್ಟದಲ್ಲಿದ್ದಾಗ ಹೆಂಡತಿ ಕೂಡ ಸಲಹೆಗಳನ್ನು ಕೊಡ್ತಾ ಇದ್ಲು. ಹಾಗೂ ಮನೆಯಲ್ಲಿ ಚೆನ್ನಾಗಿ ನೋಡ್ಕೊತಾ ಇದ್ಲು, ಮಗಳು ಮಕ್ಕಳಿಗೆ ಆರೈಕೆಯನ್ನು ಮಾಡ್ತಾಯಿದ್ರು. ಸೊ ಈ ರೀತಿ ಇದು ಧರ್ಮ, ಸ್ವಧರ್ಮ, ದೇಹದ ಧರ್ಮ. ಸೊ ಇದಕ್ಕಿಂತ ಮುಂದೆ ಹೋದಾಗ ಯಾವ ರೀತಿ ಕೆಲಸಗಳನ್ನು ಮಾಡಬೇಕು. ಸೊ ಅದರಲ್ಲೂ ಕೂಡ ಒಂದೊಂದು ವ್ಯಕ್ತಿಗೆ ಒಂದೊಂದು ರೀತಿಯ ಗುಣ ಇದೆ. ಕೆಲವರು ಚೆನ್ನಾಗಿ ಪಾಠಗಳನ್ನು ಓದಿ ಅರ್ಥ ಮಾಡಿಕೊಂಡು ಇಂಜಿನಿಯರಿಂಗ್ ಇರ್ಬೋದು ಅಥವಾ ಡಾಕ್ಟರ್ ಇರ್ಬೋದು ಅಥವಾ ಇನ್ನೇನೋ ಇರೋದು ಓದಂಥ ಒಂದು ಆಸಕ್ತಿ ಇರುತ್ತೆ, ಏನೋ ಮಾಡಬೇಕು ಅಂತ. ಸೊ ಅದನ್ನು ಬೆಳೆಸ್ಬೋದು. ಇನ್ನು ಕೆಲವರಿಗೆ ಅಂಥ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇರಲ್ಲ, ಅವರಿಗೆ ಅನ್ಯ ನಾನಾ ರೀತಿ ಕಲೆಗಳಲ್ಲಿ ಆಸಕ್ತಿ ಇರುತ್ತೆ. ಕೆಲವು ಆರ್ಟಿಸ್ಟ್ ಆಗಿರ್ತಾರೆ, ಕಲ್ಲು ಕೆತ್ತನೆ ಮಾಡ್ತಾರೆ, ಅಥವಾ ಇನ್ನೊಬ್ಬ ಪೇಂಟಿಂಗ್ ಮಾಡ್ತಾರೆ, ಏನೋ ಇನ್ನೊಬ್ಬ ಮನೆ ಕಟ್ಟಿಸ್ತಾರೆ, ಇನ್ನೊಂದು ಕಾರ್ಪೆಂಟ್ರಿ ಮಾಡ್ತಾರೆ, ಇನ್ನೊಬ್ಬ ಇನ್ನೇನೋ ಕೆಲಸ ಮಾಡ್ತಾರೆ. ಸೊ ಈ ರೀತಿ ಅವನಿಗೆ ಆ ಕಲೆಗಳಲ್ಲಿ ಆಸಕ್ತಿ ಇರುತ್ತೆ. ಆದರೆ ಅದನ್ನು ಬಿಟ್ಟು ಆತನ ಸಹಜವಾದಂಥ ಪ್ರಾಕೃತಿಯ ಆಸಕ್ತಿಯನ್ನು ಬಿಟ್ಟು ಯಾವಾಗ ಅವನು ಕೇವಲ ಹಣ ಸಂಪಾದನೆ ಮಾಡಬೇಕು, ದುಡ್ಡು ಮಾಡ್ಕೋಬೇಕು, ಮನೆ ಮಾಡ್ಕೋಬೇಕು ಅಂತ ಹೇಳಿ ತನ್ನ ಗುಣಕ್ಕೆ ಅನುಗುಣವಾಗಿ ಕೃತ್ಯನ ಮಾಡದೆ ಬೇರೇನೋ ಮಾಡೋಕ್ಕೆ ಹೋದಾಗ ಕ್ರಮೇಣವಾಗಿ ಅವನೇನಾಗ್ತಾನೆ, ಅವನು ವಿಚಲಿತನಾಗ್ತಾನೆ. ಹಾಗೂ ಜೀವನದಲ್ಲಿ ಅವನು ಯಾವುದೇ ರೀತಿಯ ಸಾಧನೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಯಾವಾಗಲೂ ದುಃಖಿತನಾಗಿರ್ತಾನೆ, ಈ ಕೆಲಸ ಆಗೋದಿಲ್ಲ, ಆ ಕೆಲಸ ಆಗೋದಿಲ್ಲ, ಟೆನ್ಷನ್ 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 ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವನಿಗೆ ಆ ಬುದ್ಧಿ ಇಲ್ಲ. ಅವನಿಗೆ ಆ ಬುದ್ಧಿ ಇಲ್ಲದೇ ಇರೋ ಕಾರಣ ಆ ಮಾರ್ಗದಲ್ಲಿ ಹೆಂಗೆ ಹೋಗಬೇಕು ಅನ್ನೋದು ಅವನಿಗೆ ಗೊತ್ತಾಗ್ತಾ ಇರೋದಿಲ್ಲ. ಸೊ ಆದ ಕಾರಣ ಇದು ಇವತ್ತಿನ ದಿವಸ ಇದೆಲ್ಲ ಕಂಡು ಬರ್ತಾ ಇದೆ. ಯಾಕಂದರೆ ಇವತ್ತಿನ ಒಂದು ಎಜುಕೇಷನ್ ಏನಾಗ್ತಾ ಇದೆ, ವಿದ್ಯಾಭ್ಯಾಸ ಅನ್ನುವಂಥದ್ದು ಗುಣಗಳ ಪ್ರಕಾರ ನೀಡ್ತಾ ಇಲ್ಲ, ಎಲ್ಲರಿಗೂ ಒಂದೇ ರೀತಿಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಇದು ಯಾವ ರೀತಿಯ ಒಂದು ಉದಾಹರಣೆ ಕೊಡ್ತಾರೆ. ಒಂದು ಸಲ ಸ್ಪರ್ಧೆ ಆಗ್ತಾರಂತೆ, ಕಾಡಿನಲ್ಲಿ ಒಂದು ಸ್ಪರ್ಧೆ ಆಗುತ್ತಂತೆ. ಸೊ ಕಾಡಲ್ಲಿ ನಾನಾ ರೀತಿಯ ಪ್ರಾಣಿಗಳು ಅಲ್ಲಿ ಬಂದು ಸೇರಿರುತ್ತೆ. ಸೊ ಎಲ್ಲರಿಗೂ ಒಂದೇ ಸ್ಪರ್ಧೆ, ಒಂದು ಸ್ಪರ್ಧೆ, ಯಾರು ಈ ದೊಡ್ಡ ಆಲದ ಮರ ಹತ್ತುತ್ತಾರೆ, ಬೇಗ ಹತ್ತುತ್ತಾರೆ, ಅವರಿಗೆ ಪ್ರೈಸ್ ಅಂತ. ಸೊ ಆ ಸ್ಪರ್ಧೆಯಲ್ಲಿ ಮೀನಿರುತ್ತೆ, ಮತ್ತು ಮಂಗ ಇರುತ್ತೆ, ಹುಲಿ ಇರುತ್ತೆ, ಅಥವಾ ಆಮೆ ಇರುತ್ತೆ. ಸೊ ಹೀಗೆಲ್ಲ ಬೇರೆ ಬೇರೆ ಪ್ರಾಣಿಗಳಿರುತ್ತೆ. ಸೊ ಯಾವ ಪ್ರಾಣಿ ಬೇಗ ಹೋಗುತ್ತೆ? ಮಂಗ. ಸೊ ಮಂಗನ ಸಹಜವಾಗಿ ಮೀನಿಗೆ ಹೇಳಿದ್ರೆ ಮೀನಲ್ಲಿ ಮರ ಹತ್ತು ಅಂತ ಹೇಳಿದ್ರೆ ಮೀನಿಗೆ ಮರ ಹತ್ತಕ್ಕಾಗೋದಿಲ್ಲ. ಸೊ ಹಾಗೆಯೇ ಪ್ರತಿಯೊಂದು ವ್ಯಕ್ತಿಗೂ ಅವನದಾದಂಥ ಗುಣ ಇದೆ, ಆ ಗುಣವನ್ನು ಗ್ರಹಿಸಬೇಕು. ಮುಂಚೆ ಗುರುಕುಲದಲ್ಲಿ ಆ ಗುರುಗಳು ನೋಡ್ತಾ ಇದ್ರು, ಅವನ ಜ್ಯೋತಿಷ ನೋಡೋ ಶಾಸ್ತ್ರ ನೋಡ್ತಾ ಇದ್ರು, ಅವನ ಗುಣ ಏನಿದೆ, ಅವನು ಬ್ರಾಹ್ಮಣನಾಗ್ತಾನ, ಕ್ಷತ್ರಿಯನಾಗ್ತಾನ, ವೈಶ್ಯನಾಗ್ತಾನ ಅಥವಾ ಶೂದ್ರನಾಗ್ತಾನ. ಸೊ ಅದರ ಪ್ರಕಾರ ಅವನಿಗೆ ಆ ವಿದ್ಯಾಭ್ಯಾಸ ನೀಡಲಾಗ್ತಾ ಇತ್ತು. ಸೊ ಅದರಿಂದ ಅವನು ಕೂಡ ಆ ಒಂದು ಕಲೆಯಲ್ಲಿ ಪರಿಣಿತನಾಗ್ತಾ ಇದ್ದ. ಇದು ಯಾವ ಕೆಲಸವೂ ಕೂಡ ಕೆಳಮಟ್ಟದ ಕೆಲಸ ಅಂತ ಏನಿಲ್ಲ, ಎಲ್ಲ ಕೆಲಸಗಳು ಬೇಕಾಗಿದೆ ಅಲ್ವಾ? ಎಲ್ಲರೂ ಇಂಜಿನಿಯರ್ ಆಗಿಬಿಟ್ರೆ ಮತ್ತು ಮಿಕ್ಕಿದ ಕೆಳಗಡೆ ಮಟ್ಟದ ಕೆಲಸ ಯಾರು ಮಾಡಬೇಕು?
ನಾನು ಬರೀ ಯಾವುದೂ ಮಿಷಿನ್ ಮುಟ್ಟೋದಿಲ್ಲ, ನಾನು ಬರೀ ಹೇಳ್ಕೊಡ್ತೀನಿ, ಡ್ರಾಯಿಂಗ್ ಮಾತ್ರ ಹಾಕ್ತೀನಿ, ಮತ್ತು ಮಿಷಿನ್ ಮಾಡೋರು ಯಾರು? ಸೊ ಹಾಗೆಯೇ ಒಂದು ಸಮಾಜದಲ್ಲಿ ಕಸ ಗುಡಿಸೋರು ಬೇಕು, ರೋಡ್ ಹಾಕೋರು ಬೇಕು, ನೀರು ಹಾಕೋರು ಬೇಕು, ಬೇರೆ ಬೇರೆ ಜನ ಬೇಕು. ಅದಿದ್ರೇ ಆ ಸಮಾಜದಲ್ಲಿ ನಾನಾ ಕೆಲಸಗಳು ಪೂರ್ಣ ಆಗುತ್ತೆ. ಆದರೆ ಎಲ್ಲರಿಗೂ ಕೂಡ ಗೌರವ ಕೊಡಬೇಕು. ಯಾವುದೇ ರೀತಿಯ ಕೆಳಮಟ್ಟದ ಕೆಲಸ ಅಂತಲ್ಲ, ದೊಡ್ಡ ಮಟ್ಟದ ಕೆಲಸ ಅಂತಲ್ಲ. ಆ ಒಂದು ಗುಣದ ಅನುಸಾರ ಭಗವಂತ ಈ ಸೃಷ್ಟಿಯನ್ನು ಮಾಡಿದ್ದಾನೆ. ಅವರವರು ಆ ಕೆಲಸ ಮಾಡೋದ್ರಿಂದ ಅವರು ಸುಖವಾಗಿರ್ತಾರೆ, ಎಲ್ಲ ಸಮಾಜವೂ ಕೂಡ ಸುರಕ್ಷಿತವಾಗಿರುತ್ತೆ. ಸೊ ಯಾವಾಗ ಕೇವಲ ಹಣ ಹಣ ಅಂತ ಶುರುವಾದಾಗ ಜನರಲ್ಲಿ ಮೋಸ ಭಾವನೆ. ಸೊ ನಾವು ಕೂಡ ಸಂಪಾದನೆ ಮಾಡಲಿಕ್ಕೆ ಯಾವ ಬುದ್ಧಿ ಇಲ್ಲ. ಕೇವಲ ಇವಾಗ ಸಾಫ್ಟ್ವೇರ್ ಕಂತವ್ರಿಗೆ ಮಾತ್ರ ಲಕ್ಷಾಂತರ ರೂಪಾಯಿ ಹಣ ಸಿಗುತ್ತೆ, ಅನ್ಯ ಕೆಲಸಗಳಿಗೆ ದುಡ್ಡು ಸಿಗ್ತಾ ಇಲ್ಲ. ಹಾಗಂತ ಅವ್ರು ಏನು ಮಾಡ್ತಾರೆ? ಪ್ರಯತ್ನ ಮಾಡ್ತಾರೆ. ಪ್ರಯತ್ನ ಆಗದೇ ಇದ್ದಾಗ ಮೋಸದ ಒಂದು ದಾರಿಯನ್ನು ಹೇಳ್ಕೊತಾರೆ, ಹೇಗಾದ್ರು ಮಾಡಿ ಹಣ ಸಂಪಾದನೆ ಮಾಡಬೇಕು ಅಂತ. ಸೊ ಈ ರೀತಿ ಆ ಸಮಾಜ ಅನ್ನೋದು ಹಾಳಾಗ್ತಾ ಇದೆ. ಸೊ ಅದರಿಂದ ಇಲ್ಲಿ ಭಗವಂತ ಉಪದೇಶ ಮಾಡ್ತಾ ಇದ್ದಾನೆ. ಸೊ ಕೇವಲ ಹಣಕ್ಕೋಸ್ಕರ, ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ. ಹಾಗೂ ಗುಣದ ಪ್ರಕಾರ ಪ್ರತಿಯೊಬ್ಬನ ಕೆಲಸವನ್ನು ಮಾಡೋದ್ರಿಂದ ಅವನು ಸಂತೋಷವಾಗಿರ್ತಾನೆ. ಹಾಗೆ ಅರ್ಜುನ ಕೂಡ ಇಲ್ಲಿ ಕ್ಷತ್ರಿಯನಾಗಿರೋ ಕಾರಣ ಯುದ್ಧ ಮಾಡುವಂಥದ್ದು ಮತ್ತು ದುಷ್ಟಶಕ್ತಿಗಳ ನಾಶ ಮಾಡುವಂಥದ್ದು ಒಬ್ಬ ಆದರ್ಶ ರಾಜನ ಕೆಲಸ. ಆದರೆ ಅವನೇನು ಮಾಡ್ತಾ ಇದ್ದಾನೆ? ನಾನು ಹೇಗೆ ಯುದ್ಧ ಮಾಡೋದು, ನನ್ನ ಪರಿವಾರದವರಿದ್ದಾರೆ, ಅವರು ಮೋಸ ಮಾಡ್ತಾ ಇರ್ಬೋದು, ಆದರೆ ನಮ್ಮ ಪರಿವಾರದವರು, ಅದರಿಂದ ನಾನು ಅವ್ರ ಜೊತೆ ಯುದ್ಧ ಮಾಡೋದಿಲ್ಲ, ಇದ್ರ ಬದಲು ನಾನು ಸನ್ಯಾಸಿಯಾಗಿ ಹೋಗ್ತೀನಿ ಅಂತ ಅವನು ಚಿಂತನೆ ಮಾಡ್ತಾಯಿದ್ದ. ಅದರಿಂದ krishna ಅವನಿಗೆ ಉಪದೇಶ ಮಾಡ್ತಾ ಇದ್ದಾನೆ, ಇದು ನಿನ್ನ ಕೆಲಸ ಅಲ್ಲ, ಸನ್ಯಾಸಿಯ ಕೆಲಸ ಅಲ್ಲ ನಿಂದು, ನೀನು ನಿನ್ನ ಕೆಲಸ ಏನು? ಕ್ಷತ್ರಿಯ. ಸೊ ನಿನ್ನ ಧರ್ಮ ಏನು? ಪ್ರಜೆಗಳ ರಕ್ಷಣೆ. ಆದ್ದರಿಂದ ಅದನ್ನು ಬಿಟ್ಟು ನೀನು ತಾತ್ಕಾಲಿಕ ಓಡೋಗ್ತೀಯಾ, ಆದರೆ ನೀನು ಅಲ್ಲಿ ಕೂಡ ಸ್ಥಿರವಾಗಿರೋಕ್ಕೆ ಸಾಧ್ಯ ಇಲ್ಲ. ಸೊ ಯಾವ ಉದ್ದೇಶದಿಂದ ಹೋಗ್ತೀಯ ಅದು ಮುಖ್ಯ. ಸನ್ಯಾಸಿ ಆಗಬಾರ್ದು ಅಂತಲ್ಲ, ಆದರೆ ಸನ್ಯಾಸಿಯಾಗೋ ಉದ್ದೇಶ ನಮ್ಮ ಕರ್ತವ್ಯಗಳನ್ನು ತಪ್ಪಿಸ್ಕೋಬೇಕು ಅಂತಲ್ಲ. ಸನ್ಯಾಸಿಯ ಉದ್ದೇಶ ನಾನು krishna ಚಿಂತನೆ ತೊಡಗಬೇಕು ಅಂತ ಭಾವನೆ ಬಂದಿದ್ದಾಗ ಸನ್ಯಾಸ ಸ್ವೀಕಾರ ಮಾಡ್ಬೋದು. ಅದನ್ನು ಬಿಟ್ಟು ಇವಾಗ ಹೆಂಗೋ ತಪ್ಪಿಸ್ಕೊಂಡ್ಬಿಡ್ಬೇಕು, ಅದೇ ಮನೇಲಿದ್ದರೆ ಮನೆ ಕೆಲಸ ಮಾಡ್ಕೋಬೇಕು, ಹಣ ಸಂಪಾದನೆ ಮಾಡಬೇಕು, ಹೆಂಡತಿ ಮಕ್ಕಳನ್ನ ಸಾಕಬೇಕು, ಇದ್ರ ಬದಲು ನಾನು ಸನ್ಯಾಸಿಯಾಗಿ ಓಡೋಗ್ತೀನಿ ಅಂತಂದರೆ ಅವರಲ್ಲೂ ಕೂಡ ಸ್ಥಿರವಾಗಿರೋದಿಲ್ಲ. ಇದಕ್ಕೆ ಮರ್ಕಟ ವೈರಾಗ್ಯ. ಮರ್ಕಟ ಅಂದರೆ ಮಂಗನ ವೈರಾಗ್ಯ. ಸೊ ಮಂಗ ನೋಡಲಿಕ್ಕೆ ಅದು ನಿರ್ವಸ್ತ್ರ, ಏನೋ ಬಟ್ಟೆ ಹಾಕ್ಕೊಂಡಿಲ್ಲ, ಕಾಡಲ್ಲಿರುತ್ತೆ, ಹಣ್ಣುಗಳನ್ನ ತಿನ್ಕೊಂಡಿರುತ್ತೆ, ಅದು ಸಾಧು ವ್ಯಕ್ತಿ ಥರ ಅನಿಸುತ್ತೆ. ಆದರೆ ಅದರ ಮನಸ್ಸಲ್ಲಿ ಏನು ಚಿಂತನೆ? ಯಾವಾಗಲೂ ಹೆಣ್ಣು ಮಂಗದ ಮೇಲೆ ಚಿಂತನೆ. ಅದಕ್ಕೆ ಯಾವಾಗ ಸಂಘ ಮಾಡಬೇಕು ಅನ್ನೋದು ಆ ಮಂಗನ ಒಂದು ಗುಣ. ಸೊ ಅದರಿಂದ ವ್ಯಕ್ತಿ ತನ್ನ ಕರ್ತವ್ಯಗಳು ಬಿಟ್ಟು ಓಡೋಗ್ಬಿಟ್ರೆ ಅವನಲ್ಲೂ ಸ್ಥಿರವಾಗಿರೋದಿಲ್ಲ. ಮತ್ತು ನಾನಾ ರೀತಿಯ ಚಿಂತನೆಗಳು ಇವತ್ತಿನ ದಿವಸ ನೋಡ್ಬೋದು. ಅನೇಕ ಮಠಗಳು ಎಲ್ಲ ಟಿವಿಯಲ್ಲಿ ನ್ಯೂಸ್ಗಳು ಬರ್ತಾ ಇರುತ್ತೆ. ಆ ಸಾಧು ಹಿಂಗೆ ಮಾಡ್ದ, ಹಿಂಗೇನೋ ಲೈಂಗಿಕ ಸಂಪರ್ಕ ಆಯಿತು, ಇನ್ನೇನೋ ಡ್ರಗ್ಸ್ ಇತ್ತು, ಇನ್ನೇನೋ ಹಣ ಅದರಲ್ಲಿ ಮೋಸ ಆಯಿತು. ಸೊ ಯಾಕಂತ ಹೇಳಿದ್ರೆ ಅವರು ಆ ಒಂದು ವೃತ್ತಿ ಅದಕ್ಕೆ ತೊಗೊಂಡಿದ್ದು ಅವರಲ್ಲಿ ದೇಶ ಸೇವೆ ಮಾಡಬೇಕು ಅಥವಾ ಸಮಾಜ ಸೇವೆ ಮಾಡಬೇಕು ಅಂತಲ್ಲ, ಹೆಂಗೋ ಹಣ ಸಂಪಾದನೆ ಮಾಡಬೇಕಿದ್ದು ಅನುಕೂಲವಾದಂತಹ ಒಂದು ಮಾರ್ಗ ಅಂತೇಳಿ ಅದಕ್ಕೆ ಹೋದಾಗ ಅವ್ರು ಏನಾಗ್ತಾರೆ, ಅಲ್ಲಿ ಅದು ಸ್ಥಿರವಾಗಿರ್ಲಿಕ್ಕೆ ಆಗೋದಿಲ್ಲ. ಆ ಒಂದು ಜಾಗದಲ್ಲಿ, ಆ ಒಂದು ಸ್ಥಾನದಲ್ಲಿ ಅವ್ರು ಕೂತ್ಕೊಳ್ಳೋಕೆ ಆಗೋದಿಲ್ಲ. ದಾರಿ ತಪ್ಪಿ ನಾನಾ ರೀತಿ ಅನಾಹುತಗಳನ್ನು ತಮಗೆ ಮಾಡ್ಕೋತಾರೆ. ಸೊ ಆದ ಕಾರಣ ಇಲ್ಲಿ ಭಗವಂತನ ಉಪದೇಶ ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಜ್ಞಾನವಂತನು ನಡೆಯಬೇಕು.
ಶ್ಲೋಕ 34. ಇಂದ್ರಿಯಸ್ಯ ಇಂದ್ರಿಯಸ್ಯಾರ್ಥೇ
ಇಂದ್ರಿಯಸ್ಯ ಇಂದ್ರಿಯಸ್ಯಾರ್ಥೇ
ರಾಗದ್ವೇಷೌ ವ್ಯವಸ್ಥಿತೌ
ರಾಗದ್ವೇಷೌ ವ್ಯವಸ್ಥಿತೌ
ತಯೋಃ ನ ವಶಂ ಆಗಚ್ಚೇತ್
ತಯೋರ್ನ ವಶಮಾಗಚ್ಚೇತ್
ತೌ ಹಿ ಅಸ್ಯ ಪರಿಪಂಥಿನೌ.
ತವ್ಯಸ್ಯ ಪರಿಪಂಥಿನೌ.
ಇಂದ್ರಿಯಗಳು ಮತ್ತು ಅವುಗಳ ವಿಷಯಗಳಿಗೆ ಸಂಬಂಧಿಸಿದಂತೆ ರಾಗದ್ವೇಷಗಳನ್ನು ನಿಯಂತ್ರಿಸುವ ತತ್ವಗಳಿವೆ. ಮನುಷ್ಯನು ಇಂತಹ ರಾಗದ್ವೇಷಗಳ ವಶನಾಗಬಾರದು, ಏಕೆಂದರೆ ಆತ್ಮಸಾಕ್ಷಾತ್ಕಾರದ ಮಾರ್ಗದಲ್ಲಿ ಅವು ಅಡ್ಡಿಗಳು. ಹೇಳಿ krishna, ಯಾವುದೇ ಒಂದು ಸ್ಥಾನದಲ್ಲಿರಲಿ, ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಏನೋ ಗಳಿಸ್ಬೇಕು ಅಂತ ಹೇಳಿದ್ರೆ ಇಂದ್ರಿಯಗಳ ಮೇಲೆ ವಶ ಅನ್ನೋದು ಗಳಿಸ್ಕೋಬೇಕು. ಎಲ್ಲರೂ ಏನೇನೋ ವಶಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಣ ವಶಪಡಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಜನರನ್ನು ವಶಪಡಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾರೆ. ನಾನು ಹೇಳ್ದಾಗ ಎಲ್ಲರೂ ಕೇಳಬೇಕು, ನಾನು ಬಾಸ್ ಆಗಬೇಕು, ನಾನು ಮ್ಯಾನೇಜರ್ ಆಗಬೇಕು. ಸೊ ಉದ್ದೇಶ ಏನು? ಯಾಕಂದರೆ ನಾನು ಸೀನಿಯರಲ್ಲಿ ಇರ್ತೀನಿ, ಇನ್ನು ಕೆಲವರು ನಾನು ಕೆಳಗಿರ್ತಾರೆ. ನಾನು ಯಾರ ಮಾತು ಕೇಳೋಕ್ಕೆ ಇಚ್ಛೆ ಇಲ್ಲ, ಆದರೆ ಬೇರೆಯವರು ನಾನು ಹೇಳಿದಾಗೆ ಇನ್ನೊಬ್ರು ಮಾಡಬೇಕು. ಸೊ ಆ ಒಂದು ಗುಣ ಇರೋ ಕಾರಣ ಅವ್ರ ಪೊಸಿಷನಲ್ಲಿ ಮೇಲೆ ಮೇಲೆ ಹೋಗಬೇಕು ಅಂತ ಆಸೆ ಪಡ್ತಾರೆ. ಸೊ ಆದರೆ ಆ ಮೇಲೆ ಮೇಲೆ ಹೋಗ್ತಾ ಇದ್ದಾಗೆ ವ್ಯಕ್ತಿ ಏನು ಮಾಡಿರಬೇಕು? ಕೇವಲ ಭೌತಿಕವಾದಂತಹ ವಿದ್ಯೆ ಒಂದೇ ಸಾಕಾಗೋದಿಲ್ಲ, ಅದ್ರ ಜೊತೆಯಲ್ಲಿ ರಾಗ ಹಾಗೂ ದ್ವೇಷದ ಮೇಲೆ ನಿಯಂತ್ರಣ ಅನ್ನೋದು ಬಂದಿರಬೇಕು. ಯಾವಾಗ ವ್ಯಕ್ತಿ ಸ್ಥಾನಗಳಲ್ಲಿ ಮೇಲೆ ಮೇಲೆ ಏರ್ತಾ ಹೋಗ್ತಾನೆ, ಆಗ ನಾನಾ ರೀತಿಯ ಜನರ ಬಗ್ಗೆ ಚಿಂತನೆ ಮಾಡಬೇಕಾಗತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ರಾಗದ್ವೇಷಗಳು ಸೇರಿಕೊಂಡ್ರೆ ಮೇಲಿಂದ ಕೆಳಗೆ ಬೀಳ್ತಾನೆ. ಕೆಳಗಿಂದ ಒಂದು ಮಾಡಿಯಿಂದ ಕೆಳಗೆ ಬಿದ್ದರೆ ಸ್ವಲ್ಪ ನೋವಾಗುತ್ತೆ, ಆದರೆ 10 ಮಾಡಿ ಮೇಲಿಂದ ಕೆಳಗೆ ಬಿದ್ದರೆ ಅವನು ಸತ್ತೇ ಹೋಗ್ಬಿಡ್ತಾನೆ ಅವನು. ಸೊ ಹಾಗೆಯೇ ಸ್ಥಾನ ಮಾನ ಅಂತ ಹೋಗಬಾರ್ದು ಅಂತಿಲ್ಲ, ತೊಗೊಳ್ಳಿ, ಪೊಸಿಷನ್ ತೊಗೊಳ್ಳಿ, ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಿ, ಜವಾಬ್ದಾರಿ ತೊಗೊಳ್ಳಿ, ಮಾಡ್ಬೋದು. ಅದರ ಜೊತೆಯಲ್ಲಿ ನಮ್ಮ ಇಂದ್ರಿಯಗಳ ವಶ ಅನ್ನೋದು ನಮಗೆ ಇರಬೇಕು. ಹೇಗೆ ಜನ ನಾನು ಮಂತ್ರಿ ಆಗಬೇಕು, ಮಿನಿಸ್ಟರ್ ಆಗಬೇಕು ಅಂತ ಆಸೆ ಪಡ್ತಾರೆ, ಆಗಲಿ, ತೊಂದರೆ ಇಲ್ಲ. ಆದರೆ ಇಂದ್ರಿಯಗಳ ಮೇಲೆ ಹತೋಟಿ ಇಲ್ಲ ಅಂತ ಹೇಳಿದ್ರೆ ಆ ಸ್ಥಾನದಲ್ಲಿ ಕೂತ್ಕೊಂಡು ಮಂತ್ರಿ ಆದಾಗ ಏನು ಮಾಡ್ತಾರೆ? ಸಿಕ್ಕಿರೋ ಹಣನೆಲ್ಲ ದೋಚ್ಕೊಂಡು ತಾನೇ ಅನುಭವಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಸೊ ಅದರಿಂದ ಏನಾಗುತ್ತೆ? ನಾನಾ ಕೇಸ್ಗಳಾಗುತ್ತೆ, ಜೈಲಿಗೆ ಹೋಗ್ತಾನೆ, ಹೀಗೆಲ್ಲ ಆಗುತ್ತೆ. ಸೊ ಏನು ಪ್ರಯೋಜನ ಆಯಿತು? ಮಂತ್ರಿಯಾಗಿ ಶ್ರಮಪಟ್ಟು ಮನೆ ಮನೆಗೆ ಹೋಗಿ ಓಟ್ ಕೇಳಿ ಶ್ರಮಪಟ್ಟು ಅಷ್ಟು ಒಂದು ಎಲೆಕ್ಷನ್ ನಿಂತು ಗೆಲ್ಲಬೇಕು ಅಂದರೆ ಸುಲಭ ಅಲ್ಲ, ತುಂಬ ಶ್ರಮಪಟ್ಟಿರ್ತಾನೆ ಆಗಬೇಕು ಅಂತ. ಶ್ರಮಪಟ್ಟು ಸ್ಥಾನ ಬಂದಾಗ ಇಂದ್ರಿಯಗಳ ನಿಗ್ರಹಣ ಇಲ್ಲ ಆದಾಗ ಮತ್ತೆ ಅವನು ಕೆಳಗೆ ಬೀಳಬೇಕಾಗತ್ತೆ. ಸೊ ಯಾವುದೋ ಒಂದು ಮನೆಯಲ್ಲೂ ಕೂಡ ಇರ್ಬೋದು. ಸೊ ಮನೆಯಲ್ಲಿ ಮದುವೆ ಆಗ್ತಾನೆ. ಸೊ ಮದುವೆ ಆದಾಗ ಆ ವ್ಯಕ್ತಿ ಮನೆಯ ಒಡೆಯ, ಗಂಡನಾದಂಥವನು, ಹೆಂಡತಿ, ಮಕ್ಕಳು, ಇವರಿಗೆ ಅವನು ಒಡೆಯನಾಗಿರ್ತಾನೆ. ಸೊ ಅದರಿಂದ ಅವನ ಗುಣ ಏನಿರಬೇಕು? ರಾಗದ್ವೇಷದ ಮೇಲೆ ಹತೋಟಿ ಇರಬೇಕು. ಅದನ್ನು ಬಿಟ್ಟು ಅದು ಹತೋಟಿ ಇಲ್ಲದೆ ಅವನು ತುಂಬ ಚೀರಾಡೋದು, ಮಾಡೋದು, ಹೊಡೆಯೋದು, ಬಡಿಯೋದು ಮಾಡ್ತಾಯಿದ್ರೆ ಏನಾಗುತ್ತೆ? ಆ ಪರಿವಾರ ಅನ್ನೋದು ನಾಶ ಆಗುತ್ತೆ. ಜಾಸ್ತಿ ಸೀರಿಯಸ್ ಆದರೆ ಕೇಸ್ ಹಾಕ್ತಾರೆ, ಡಿವೋರ್ಸ್ ಕೇಸ್ ಆಗುತ್ತೆ. ಅನಂತರ ಅವನು ಸಂಬಳದಿಂದ ಅವಳಿಗೆ ಪಾಲುಗಳು ಕೊಡಬೇಕಾಗುತ್ತೆ, ಮಕ್ಕಳ ಜೀವನ ಹಾಳಾಗುತ್ತೆ. ಸೊ ಈ ರೀತಿ ಏನು ಅವನು ದುಃಖಿತನಾಗ್ತಾನೆ, ಅವನು ಅವಲಂಬಿಸಿರೋ ಜನರು ಕೂಡ ದುಃಖಿತರಾಗ್ತಾರೆ. ಸೊ ಈ ರೀತಿ ಸಣ್ಣ ಮನೆಯಿಂದ ಹಿಡಿದು ಒಂದು ಸಮಾಜ ಇರಲಿ, ದೇಶ ಇರಲಿ, ಯಾರು ಒಂದು ಗೌರವಾನ್ವಿತವಾದಂತಹ ಅಥವಾ ಒಂದು ಪದವಿಯಲ್ಲಿ ಅವನು ಕುಳಿತಾಗ, ಅದು ಕುಳಿತಿರಲಿ ಅಥವಾ ಇಲ್ಲದೇ ಇರಲಿ, ಒಬ್ಬಂಟಿಯಾಗಿದ್ದರೂ ಕೂಡ, ಒಬ್ಬಂಟಿಯಾಗಿರೋದಕ್ಕೆ ಉದಾಹರಣೆ ಕೊಡ್ತಾರೆ ವಿಶ್ವಾಮಿತ್ರ ಮುನಿಗಳು. ವಿಶ್ವಾಮಿತ್ರ ಮುನಿಗಳು ಅವರು ತಪಸ್ಸೆ ಮಾಡಬೇಕು ಅಂತ ಹೇಳಿ ರಾಜನು, ವಿಶ್ವಾಮಿತ್ರ ಒಬ್ಬ ಕ್ಷತ್ರಿಯ ರಾಜ. ಸೊ ರಾಜನಾಗಿದ್ದರೂ ಕೂಡ ಅವನಿಗೆ ನಾನು ದೊಡ್ಡ ಬ್ರಾಹ್ಮಣನಾಗಬೇಕು ಅಂತ ಆಸಕ್ತಿ, ಅನೇಕ ಶಕ್ತಿಗಳು ಪಡ್ಕೋಬೇಕು ಅಂತ. ಸೊ ಅದರಿಂದ ಅವರು ಹೋಗಿ ಕಾಳ್ಕೊಂಡು ತಪಸ್ಸೆ ಮಾಡ್ತಾರೆ. ಅನೇಕ ವರ್ಷಗಳು ಮಳೆಯಲ್ಲಿ ಬಿಸಿಲಲ್ಲಿ ಕೂತ್ಕೊಂಡು ಕಾಡಲ್ಲಿ ತಪಸ್ಸೆ ಮಾಡ್ತಾರೆ. ಸೊ ಒಂದು ತೇಜಸ್ಸು ಅವನ ದೇಹದಿಂದ ಉತ್ಪನ್ನ ಆಗುತ್ತೆ. ಸೊ ಆ ತೇಜಸ್ಸಿನಿಂದ ಭಗವಂತ ಪ್ರಕಟ ಆಗಬೇಕಾಗಿತ್ತು. ಅಷ್ಟರಲ್ಲಿ ಇಂದ್ರ ಒಂದು ಅಪ್ಸರೆಯನ್ನು ಕಳಿಸ್ತಾನೆ, ಹೋಗುವಂತ. ಸೊ ಅಪ್ಸರೆ ಬಂದು ದೂರದಲ್ಲಿ ಕೂತ್ಕೊಂಡು ಹಾಡ್ಲಿಕ್ಕೆ ಶುರು ಮಾಡ್ತಾರೆ, ಎಲ್ಲೋ ದೂರದಲ್ಲಿ. ಸೊ ಯಾವಾಗ ಆ ಶಬ್ದ ಅವನ ಕಿವಿಗೆ ಬಿತ್ತು, ವಿಶ್ವಾಮಿತ್ರನ ತಪಸ್ಸೆ ಭಂಗ ಆಯಿತು. ಅವನು ಅಂದ್ಕೊಂಡ, ನನಗೋಸ್ಕರ ನನಗೆ ಯಾರು ಹೇಳೋರು ಕೇಳೋರಿಲ್ಲ, ಯಾರೂ ಇಲ್ಲ ಈ ಕಾಡಲ್ಲಿ, ಆದರೆ ಈ ಸುಂದರವಾದ ಹುಡುಗಿ ನನ್ನ ಮೇಲೆ ಆಕರ್ಷಿತಳಾಗಿ ಬರ್ತಾ ಇದ್ದಾಳಲ್ಲ ಅಂತ ಅವನು ಮರ್ತು ಹೋಗ್ಬಿಟ್ಟ. ತಾನು ಏಕೋ ತಪಸ್ಯಾಗಿ ಕೂತಿದ್ದೀನಿ, ಉದ್ದೇಶ ಏನು ಅಂತ ಮರ್ತು ಹೋಗ್ಬಿಟ್ಟ. ಎಲ್ಲ ಹೋಯಿತು, ನನಗೆ ನಾನು ಇಷ್ಟು ವರ್ಷ ತಪಸ್ಸೆ ಮಾಡಿದಾಗ ಯಾರನ್ನು ಕೇಳಲಿಲ್ಲ, ಮಾಡಲಿಲ್ಲ, ಯಾರೋ ಒಂದು ಹುಡುಗಿ ಆಕರ್ಷಿತಲಾಗ್ಲಲ್ಲ ಅಂತ ಹೇಳಿ ಅವನು ಆಕರ್ಷಿತನಾದ. ಸೊ ಈ ರೀತಿ ಮೋಹಿತನಾಗ, ಅಂದರೆ ಆ ಆಸೆ, ರಾಗ ಅಂದರೆ ಆಸೆಗಳು. ಸೊ ನನ್ನನ್ನು ಯಾರೋ ನೋಡ್ಕೊಳ್ಳೋಕೆ ಬಂದ್ರಲ್ಲ, ಅವಳು ಬಂದಿದ್ದು ಬೇರೆ ಉದ್ದೇಶ, ಅವಳು ಬಂದಿದ್ದ ತಪಸ್ಸೆ ಭಂಗ ಮಾಡಿ. ಅವನು ಅಂದ್ಕೊಂಡ, ನನ್ನ ಮೇಲೆ ನನ್ನ ತಪಸ್ಯ ಕಂಡು ಈ ಅಪ್ಸರೆ, ಸ್ವರ್ಗಲೋಕದ ಅಪ್ಸರೆ ಬಂದಲ್ಲ ಅಂತ ಹೇಳಿ ಅವನು ಮೋಹಿತನಾದ. ಮತ್ತು ಅವಳ ಸಂಘ ಮಾಡ್ದ, ಅವನ ತಪಸ್ಸೆ ಭಂಗ ಆಯಿತು. ಆಮೇಲೆ ಕೆಲವು ಸಮಯದ ನಂತರ ಅವ್ನಿಗೆ ಅನಿಸ್ತು, ಓ ಇದು ನಿಜವಾಗಿ ನನ್ನ ಮೇಲೆ ಪ್ರೀತಿ ಅಲ್ಲ, ಇದು ಇಂದ್ರ ಕಳಿಸಿದ್ದು ಅಂತ ಹೇಳಿ ಅವನು ಮತ್ತೆ ಅವಳನ್ನ ಬಿಟ್ಟು ತಿರ್ಗಾ ತಪಸ್ಸೆ ಕೂತ್ಕೊಂಡ. ತಿರ್ಗಾ ಹಲವಾರು ವರ್ಷಗಳು ತಪಸ್ಸೆ ಮಾಡ್ದ. ತಪಸ್ಸೆ ಮಾಡಿದ್ಮೇಲೆ ತಿರ್ಗಾ ಇಂದ್ರ ಇನ್ನೊಂದು ಅಪ್ಸರೆಯನ್ನು ಕಳಿಸ್ದ. ಸಾವುಗಳು ತಿರ್ಗಾ ಅವನು ಭ್ರಮಿತನಾದ. ತಿರ್ಗಾ ಅವನು ಬಹುಶಃ ಇನ್ಯಾವುದೋ ಏಳಾದರೂ ಒಳ್ಳೆಯವಳು ನನಗೋಸ್ಕರ ಬಂದಿರಬೇಕು ಅಂತ ಯೋಚನೆ ಮಾಡಿ ಅವನು ತಿರ್ಗಾ ಅವ್ನು ಗೊತ್ತಾಗುತ್ತೆ, ಇಲ್ಲ ಇಂದ್ರ ಕಳಿಸಿರೋದು ಅಂತ. ಆಗ ಅವನಿಗೆ ತುಂಬ ಸಿಟ್ಟು ಜಾಸ್ತಿ ಆಗ್ಬಿಡುತ್ತೆ. ಸಿಟ್ಟು ಜಾಸ್ತಿ ಆಗಿ ಈಗ ದ್ವೇಷ ಬಂತು. ಅಷ್ಟು ರಾಗದಿಂದ ವಿಚಲಿತನಾದ, ಈಗ ದ್ವೇಷ ಎರಡನೇ ಬಾರಿ ಕಳಿಸಿದಾನ ಅಂತ ಹೇಳಿ ಅವನೇನು ಮಾಡ್ತಾನೆ, ಆ ಅಪ್ಸರೆಗೆ ಶಾಪ ಹಾಕ್ತಾನೆ. ಸೊ ಆ ಶಾಪ ಹಾಕಿರೋ ಕಾರಣ ತಿರ್ಗಾ ಅವ್ನ ತಪಸ್ಸೆ ಭಂಗ ಆಗೋಯ್ತು. ಸೊ ಹೀಗೆ ರಾಗ ಹಾಗೂ ದ್ವೇಷಗಳಿಂದ ಅವನ ಒಂದು ತಪಸ್ಯ ಅನ್ನೋದು ನಾಶ ಆಯಿತು. ಮತ್ತು ಮೂರನೇ ಸಲ ತಪಸ್ಸೆ ಮಾಡ್ತಾನೆ. ಮೂರನೇ ಸಲ ತಪಸ್ಸೆ ಮಾಡಿದಾಗ ಈ ರಾಗ ದ್ವೇಷ ಎರಡನ್ನು ಹತೋಟಿ ಇಟ್ಕೊಂಡು ತಪಸ್ಸೆ ಮಾಡ್ತಾನೆ. ಆಗ ಅವನಿಗೆ ವಿಷ್ಣುವಿನ ದರ್ಶನ ಅನ್ನೋದು ಆಗುತ್ತೆ. ಸೊ ಹೀಗೆ ವ್ಯಕ್ತಿ ಒಬ್ಬಂಟಿಯಾಗಿರಲಿ ಅಥವಾ ಒಂದು ಪರಿವಾರದಲ್ಲಿರಲಿ ಅಥವಾ ಸಮಾಜ ಸೇವೆಯಲ್ಲಿ ತೊಡಗಿರಲಿ, ಎಲ್ಲೇ ಇದ್ದರೂ ಕೂಡ ಈ ರಾಗ ದ್ವೇಷವನ್ನು ಅವನು ನಿಯಂತ್ರಣ ಮಾಡಬೇಕು. ಇದಿಲ್ಲ ಅಂತ ಹೇಳಿದ್ರೆ ಅವನಿಗೆ ಆತ್ಮಸಾಕ್ಷಾತ್ಕಾರ ಪಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಭೌತಿಕವಾದ ವಸ್ತುಗೆ ಅವನು ತಪಸ್ಸೆ ಮಾಡಬೇಕಾದ್ರೆ ಭಗವಂತನನ್ನು ಪಡಿಬೇಕು ಅಂತ ಹೇಳಿದ್ರೆ ನಿಶ್ಚಯವಾಗಿ ಇದರ ಮೇಲೆ ವಶ ಅನ್ನೋದು ಇರಬೇಕು. ಶ್ಲೋಕ 35. ಶ್ರೇಯಾನ್ ಸ್ವಧರ್ಮೋ ವಿಗುಣಃ
ಶ್ರೇಯಾನ್ ಸ್ವಧರ್ಮೋ ವಿಗುಣಃ
ಪರಧರ್ಮಾತ್ ಸ್ವನುನಿಷ್ಠತಾತ್
ಪರಧರ್ಮಾ ಸುನಿಷ್ಠಿತ
ಸ್ವಧರ್ಮೇ ನಿಧನಂ ಶ್ರೇಯಃ
ಸ್ವಧರ್ಮೇ ನಿಧನಂ ಶ್ರೇಯಃ
ಪರಧರ್ಮೋ ಭಯಾವಹಃ.
ಪರಧರ್ಮೋ ಭಯಾವಹಃ.
ತನ್ನ ನಿಯತ ಕರ್ತವ್ಯಗಳನ್ನು ತಪ್ಪಾಗಿಯಾದರೂ ನಿರ್ವಹಿಸುವುದು ಪರಧರ್ಮವನ್ನು ಪರಿಪೂರ್ಣವಾಗಿ ಮಾಡುವುದಕ್ಕಿಂತ ಉತ್ತಮವಾದದ್ದು. ಸ್ವಧರ್ಮದಲ್ಲಿ ನಾಶವು ಮತ್ತೊಬ್ಬರ ಧರ್ಮವನ್ನು ಆಚರಿಸುವುದಕ್ಕಿಂತ ಉತ್ತಮ, ಏಕೆಂದರೆ ಪರಧರ್ಮವು ಭಯಂಕರವಾದಂತಹದು. ಮತ್ತೆ ತಿರ್ಗಾ ಒತ್ತಡ ಹಾಕ್ತಾ ಇದ್ದಾನೆ ಭಗವಂತ, ಸ್ವಧರ್ಮವನ್ನು ಬಿಟ್ಟು ಬದಲಾಯಿಸಬಾರ್ದು. ಸೊ ಉದಾಹರಣೆಗಳು ಕೆಲವೊಂದು ತಗೋಬೇಕು ಅಂತ ಹೇಳಿದ್ರೆ, ಯಾವ ರೀತಿ ಇವತ್ತಿನ ದಿವಸ ಸ್ವಲ್ಪ ಜನ ಹೆಂಗಸರು ಮೋಹಿತರಾಗಿ ನನಗೆ ಯಾಕೆ ಈ ಸ್ತ್ರೀ ದೇಹ ಬೇಕು, ನಾನು ಪುರುಷನಾಗಬೇಕು ಅಂತ ಹೇಳಿ ಅವರು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊತಾ ಇದ್ದಾರೆ. ಸ್ತ್ರೀಯಿಂದ ಪುರುಷರಾಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೇ ರೀತಿ ಪುರುಷರು ಕೂಡ, ಸೊ ನಾನು ಯಾಕೆ ಹೀಗಿರಬೇಕು, ಸ್ತ್ರೀಗೆ ಮಾತ್ರ ಯಾಕೆ ಆಕರ್ಷಣೆ ಇದೆ, ನಾನು ಯಾಕೆ ಇನ್ನೊಂದು ಕಡೆ ಆಕರ್ಷಣೆ, ನಾನೇ ನನ್ನನ್ನೇ ಆಕರ್ಷಣೆ ಮಾಡ್ಕೋತೀನಿ ಅಂತ ಹೇಳಿ ಅವರು ಕೂಡ ಸರ್ಜರಿ ಮಾಡಿಕೊಂಡು ಸ್ತ್ರೀಯಾಗಿ ಬದಲಾಗ್ತಾ ಇದ್ದಾರೆ. ಸೊ ಪ್ರಕೃತಿ ಕೊಟ್ಟಂತಹ ಒಂದು ವಿಷಯವನ್ನು ಬದಲಾಯಿಸಿ ಅವರು ಈ ರೀತಿ ಬದಲಾಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇದು ತನ್ನ ಒಂದು ಧರ್ಮಕ್ಕೆ ವಿರುದ್ಧವಾಗಿ ಮಾಡುತ್ತಿರುವಂತಹ ಒಂದು ಕೆಲಸ. ಸೊ ಈ ರೀತಿ ಬದಲಾವಣೆಗೊಳ್ಳೋದ್ರಿಂದ ಅವರ ಶರೀರ ನೇರವಾಗಿ ಕೆಲಸ ಮಾಡೋದಿಲ್ಲ. ಸೊ ಅದರಿಂದ ಯಾವುದೇ ರೀತಿಯ ಸ್ತ್ರೀ ಗುಣಗಳಾಗಲಿ ಅಥವಾ ಸ್ತ್ರೀ ದೇಹದ ಏನು ಲಕ್ಷಣಗಳಿದೆ ಅದು ಪರಿಪೂರ್ಣವಾಗಿ ಅದರಲ್ಲಿ ಪ್ರಕಟ ಆಗೋದಿಲ್ಲ. ಅದು ಎಲ್ಲ ಹೊರಾಂಗಣದಿಂದ ಕಾಣ್ತಾರೆ ಹೊರತು ಆದರೆ ಆ ದೇಹ ಭಗವಂತ ಕೊಟ್ಟಂತಹ ಒಂದು ಶರೀರದ ಹಾಗೆ ಕೆಲಸ ಮಾಡೋದಿಲ್ಲ. ಸೊ ಅದರಿಂದ ಏನಾಗುತ್ತೆ, ಕೇವಲ ಅವರು ಭ್ರಮಿತರಾಗ್ತಾ ಇದ್ದಾರೆ ಹಾಗೂ ಬೇರೆಯವ್ರನ್ನು ಕೂಡ ಮೋಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಒಂದು ಉದಾಹರಣೆ. ಇದಲ್ಲದೆ ಇನ್ನೇನು ಉದಾಹರಣೆಗಳು ನೀವು ಕೊಡ್ಬೋದಾ? ನೀವೇನಾದರೂ ಉದಾಹರಣೆಗಳು ಕೊಡ್ತೀರಾ ಸ್ವಧರ್ಮವನ್ನು ಬಿಟ್ಟು ಬೇರೆ ಧರ್ಮವನ್ನು ಪಾಲನೆ ಮಾಡುವಂತಹದ್ದು?
ಬೇರೆ ಬೇರೆ ಧರ್ಮಕ್ಕೆ.
ಧರ್ಮ ಅಂದರೆ ಜಾತಿ ಬಗ್ಗೆ ಹೇಳ್ತಾ ಇಲ್ಲ, ಗುಣ ಹಾಗೂ ಕರ್ಮಗಳಿಂದ. ಗುಣ ಹಾಗೂ ಕೆಲಸ, ನಮ್ಮ ವೃತ್ತಿ ಏನಿದೆ ಈ ಧರ್ಮ. ಬ್ರಾಹ್ಮಣ ಇರ್ತಾನೆ. ಸೊ ಬ್ರಾಹ್ಮಣ ಒಂದು ಗುಣದ ಪ್ರಕಾರ ಒಂದು ತಪಸ್ಸೆ ಮಾಡುವಂಥದ್ದು, ವೈರಾಗ್ಯದಲ್ಲಿರುವಂಥದ್ದು, ಭಗವಂತನ ಪೂಜೆ ಮಾಡುವಂಥದ್ದು, ಇದು ಅವನ ಒಂದು ವೃತ್ತಿ ಅಥವಾ ಅವನ ಒಂದು ಕೆಲಸ. ಅದನ್ನು ಬಿಟ್ಟು ಬರೋ ಜನ ಎಲ್ಲ ಟೀ ಶರ್ಟ್ ಪ್ಯಾಂಟ್ ಹಾಕೊಂಡು ಬರ್ತಾ ಇದ್ದಾರೆ, ಎಲ್ಲ ಫ್ಯಾಷನೇಬಲ್ ಆಗಿದ್ದಾರೆ, ಕೂಲಿಂಗ್ ಗ್ಲಾಸ್ ಹಾಕೋತಾರೆ, ಬೈಕಲ್ಲಿ ಹೋಗ್ತಾ ಇದ್ದಾರೆ. ಸೊ ನಾನು ಕೂಡ ಹಂಗೆ ಆಗಬೇಕು, ಇದು ಪರಧರ್ಮ. ನಾನಲ್ಲ ಅವನು, ಅವನ ವೃತ್ತಿಯನ್ನು ಪಠನ ಪಾಠನ ಯಜನ ಯಾಜನ ದಾನ ಪ್ರತಿಗ್ರಹ, ತ್ಯಾಗವಾಗಿದ್ಕೊಂಡು ಬೇರೆಯವ್ರಿಗೆ ಹೆಂಗೆ ತ್ಯಾಗಮಯ ಜೀವನ ಬೇಕು ತೋರಿಸ್ಕೊಡ್ಬೇಕಾಗಿರುವಂಥ ಅವನ ಕೆಲಸ.
ಆದರೆ ಅವನು ಮೋಹಿತನಾಗಿ ನಾನು ಹಾಗೆ ದುಡಿಬೇಕು ಅಂತ ಅವನು ತನ್ನ ಕೆಲಸ ಬಿಟ್ಟು ಆಚೆ ಹೋದರೆ, ಆಗ ಒಂದು ಮಾಡುವಂತಹ ವೃತ್ತಿ ಅಲ್ಲಿ ಆ ಪೂಜಾರಿಯ ಒಂದು ಸೇವೆ ಅನ್ನೋದು ಲುಪ್ತ ಆಯಿತು, ಭಗವಂತನ ಜೊತೆ ಸಂಬಂಧ ಅನ್ನೋದು ಹೋಯಿತು. ಹಾಗೂ ಅವನು ಕ್ರಮೇಣವಾಗಿ ಅದರಲ್ಲಿ ಆಸಕ್ತಿ, ಇವಾಗೇನು ಆಸಕ್ತಿಯನ್ನು ಕಾಣಿಸ್ತಾ ಇದೆ, ಆದರೆ ಜಾಸ್ತಿ ಸಮಯ ಅವನಿಗೆ ಅಲ್ಲಿ ಅದರ ಅನುಕೂಲತೆಯೂ ಸಿಗೋದಿಲ್ಲ. ಸ್ವಲ್ಪ ಸಮಯ ಆದಮೇಲೆ ಅಯ್ಯೋ ಈ ಕೆಲಸ ಬೇಡ, ನಾನು ವಾಪಸ್ ಪೂಜಾರಿ ಸೇವೆಗೆ ಹೋಗಬೇಕು ಅಂತ ಅವ್ನ ಮನಸ್ಸು ಬರುತ್ತೆ. ಸೊ ಆದರೆ ಏನಾಗುತ್ತೆ, ಈ ಕಡೆ ಅರ್ಧ ಪೂಜಾರಿ ಕೆಲಸಕ್ಕೆ ವಾಪಸ್ ಬರೋಕ್ಕಾಗಲ್ಲ, ಈ ಕಡೆ ಮುಂದಕ್ಕೆ ಹೋಗೋಕ್ಕಾಗಲ್ಲ, ನಡುವಿಲ್ದೆ ಒದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆಯೇ ಈ ಜನರು ಕೂಡ ಹೊರಗಿನ ಜನ ಬಂದು, ಸೊ ಈ ಪೂಜಾರಿದ ಆರಾಮ್ ಜೀವನ ಅಲ್ಲ, ಏನಿಲ್ಲ, ಬರ್ತಾರೆ ಜನನೇ ಬಂದು ಡೊನೇಷನ್ ಕೊಡ್ತಾರೆ, ಬೆಳಗಿನ ಸಾಯಂಕಾಲ ತಿಂದ್ಕೊಂಡು ಆರಾಮಾಗಿ ಏನು ಬಂದಾಗ ಸ್ವಲ್ಪ ಮಂತ್ರ ಹೇಳ್ದ, ಆರಾಮ್ ಜೀವನ ಅಂತ ಅವನು ತಿಳ್ಕೊಂಡು ಅವನು ಆ ಮನೆ ಬಿಟ್ಟು ಇಲ್ಲಿ ಸೇರ್ಕೊಳ್ಳೋ ಅಂತಂದರೆ ಕ್ರಮೇಣವಾಗಿ ಅವನಿಗೆ ತಪಸ್ಸೆ ಮಾಡಲಿಕ್ಕಾಗಲ್ಲ, ವ್ರತ ಮಾಡಲಿಕ್ಕಾಗಲ್ಲ, ಅದೇ ತಿರ್ಗಿ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಆಸೆ ಬರುತ್ತೆ. ಸೊ ಈ ಕಡೆ ಇಲ್ಲ, ಆ ಕಡೆ ಇಲ್ಲ. ಸೊ ಇದು ವರ್ಣ ಹಾಗೂ ಆಶ್ರಮಗಳಲ್ಲಿ ವ್ಯತ್ಯಾಸಗಳು. ಯಾವುದೇ ವ್ಯಕ್ತಿ ಆ ರೀತಿ ಆಸೆ ಪಡಲಿಕ್ಕೆ ಹೋಗಬಾರ್ದು. ಸನ್ಯಾಸಿಗಳು ಸ್ವಾಮಿಗಳು ಬಂದಾಗ ಎಲ್ಲ ಜನ ಹೋಗಿ ಕಾಲಕ್ಕೆ ಬೀಳ್ತಾರಾ, ಎಂತಹ ಎಂದೊಂದು ಸ್ಥಾನ, ಎಲ್ಲರೂ ಬಂದು ಕಾಲಕ್ಕೆ ಬೀಳ್ತಾರೆ, ನಾನು ಸ್ವಾಮಿ ಆಗಿಬಿಟ್ರೆ ನಾನು ಕೂಡ ಜನ ಎಲ್ಲ ಬಂದು ನನ್ನ ಕಾಲಕ್ಕೆ ಬೀಳ್ತಾರೆ ಅಂತ ಆಸಕ್ತಿಯಿಂದ ಅದಕ್ಕೋಸ್ಕರ ಸ್ಥಾನಕ್ಕೆ ಹೋದರೆ ಒಂದು ಸ್ಥಾನದಲ್ಲಿ ಆ ಸಮಯ ಉಳಿಯೋದಿಲ್ಲ. ಸೊ ಇದನ್ನು ಅದನ್ನೇ ಹೇಳ್ತಾ ಇರುವಂಥದ್ದು, ತನ್ನ ನಿಯತ ಕರ್ತವ್ಯಗಳನ್ನು ತಪ್ಪಾಗಿ ಆದರೂ ನಿರ್ವಹಿಸಿದರೂ ಪರಧರ್ಮವನ್ನು ಪರಿಪೂರ್ಣವಾಗಿ ಮಾಡುವುದಕ್ಕಿಂತ ಉತ್ತಮವಾದಂತಹದ್ದು. ಏನೇ ಇರಲಿ, ಕಷ್ಟಪಟ್ಟರೂ ನಿಮ್ಮ ಒಂದು ಇದರಲ್ಲಿ ಯಾವುದರಲ್ಲಿ ಮುಂದುವರಿಬೇಕೇ ಹೊರತು ಅದರಲ್ಲಿ ಬಿಟ್ಟು ಇನ್ನೊಂದು ವಿಷಯವನ್ನು ತಗೊಳ್ಳಿಕ್ಕೆ ಹೋಗಬಾರ್ದು. ಇದು ಭೌತಿಕವಾದಂತಹ ಒಂದು ಲಕ್ಷಣಗಳು ಹೇಳಿರುವಂಥದ್ದು. ಆದರೆ ಯಾರೇ ಇರಲಿ, ಯಾವುದೇ ವರ್ಣದಾಗಲಿ, ಬ್ರಾಹ್ಮಣ ಇರಲಿ, ಕ್ಷತ್ರಿಯ ಇರಲಿ, ವೈಶ್ಯ ಇರಲಿ, ಶೂದ್ರ ಇರಲಿ, ಬ್ರಹ್ಮಚಾರಿ ಇರಲಿ, ಗೃಹಸ್ಥ ಇರಲಿ, ವಾನಪ್ರಸ್ಥ ಇರಲಿ, ಸನ್ಯಾಸಿ ಇರಲಿ, ಎಲ್ಲರ ಒಂದು ಧರ್ಮ ಎಲ್ಲರೂ ಪಾಲನೆ ಮಾಡಬೇಕಾಗಿರುವಂಥದ್ದು ಭಗವಂತನ ಚಿಂತನೆ. ಇದು ಈ ಧರ್ಮಕ್ಕೆ ಮಾತ್ರ ಅಂತಲ್ಲ, ಭಗವಂತನ ಚಿಂತನೆ ಯಾರು ಬೇಕಾದ್ರೂ ಮಾಡ್ಬೋದು. ಹರೇ krishna ಹರೇ krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಗುಡಿಯಲ್ಲಿರುವಂಥವನು 24 ತಾಸು ಚಿಂತನೆ ಮಾಡ್ಬೋದು. ಮನೇಲಿರುವಂಥವರು ಕನಿಷ್ಠವಾಗಿ 3 ರಿಂದ 4 ತಾಸಾದರೂ ಮಾಡಬೇಕು. ಪರಿಪೂರ್ಣವಾಗಿ ಮನೇಲಿ ಕೂತ್ಕೊಂಡು ನಾನು ತಪಸ್ಸೆ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಗೃಹಸ್ಥರಾದಂಥವರು ಹಣ ಸಂಪಾದನೆ ಮಾಡಬೇಕು, ಬೇರೆ ಬೇರೆ ಕಾರ್ಯಕ್ರಮ ಕರ್ತವ್ಯಗಳಿರುತ್ತೆ ಮಾಡಬೇಕಾದ್ರ ಜೊತೆಯಲ್ಲಿ ಅವರು 4 ತಾಸಾದರೂ 3 ರಿಂದ 4 ತಾಸಾದರೂ ಆಧ್ಯಾತ್ಮಿಕ ಚಿಂತನೆ, krishna ಭಕ್ತಿ, ನಾಮಸ್ಮರಣೆ ಮಾಡುವಂಥದ್ದು, ಭಗವದ್ಗೀತೆ ಭಾಗವತ ಓದುವಂಥದ್ದು, ಅನ್ನದಾನ ಮಾಡುವಂಥದ್ದು, ಗೋದಾನ ಮಾಡುವಂಥದ್ದು, ಗೋಪೂಜೆ ಮಾಡುವಂಥದ್ದು, ಪ್ರಚಾರ ಮಾಡುವಂಥದ್ದು ಎಲ್ಲವೂ ಕೂಡ ತೊಡಗಬೇಕು. ಇದು ಗೃಹಸ್ಥರ ಕರ್ತವ್ಯ. ಸೊ ಈ ರೀತಿ ಸಮಾಜದಲ್ಲಿ ಯಾವಾಗ ಎಲ್ಲರೂ ಕೂಡ ಅವರವರ ಒಂದು ಕರ್ತವ್ಯಗಳು ನಿಷ್ಠೆಯಿಂದ ಮಾಡಿದಾಗ ಹಾಗೂ ಆಧ್ಯಾತ್ಮಿಕ ಚಿಂತನೆ ಅನ್ನೋದು ಎಲ್ಲರೂ ಕೂಡ ಪಾಲನೆ ಮಾಡಿದಾಗ ಇದು ಈ ಕರ್ಮ, ಈ ಕೆಲಸವು ಯೋಗವಾಗಿ ಪರಿವರ್ತನೆಗೊಳ್ಳುತ್ತೆ. ಸೊ ಈ ಕೆಲಸ ನಮಗೆ ಬಂಧನ ಆಗೋದಿಲ್ಲ, ಕೆಲಸ ನಮ್ಮ ಮುಕ್ತಿಗೆ ಕಾರಣವಾಗುತ್ತೆ. ಅದಕ್ಕೆ ಯೋಗ. ಅದು ಯೋಗ ಇಲ್ಲ, ಭಗವಂತನ ಚಿಂತನೆ ಇಲ್ಲದೆ ಕೇವಲ ಇಂದ್ರಿಯ ತೃಪ್ತಿಗೋಸ್ಕರ ರಾಗದ್ವೇಷಗಳಿಂದ ಕೆಲಸಗಳನ್ನು ಮಾಡಿದಾಗ ನಮಗೆ ಅದು ಪಾಪ ಪುಣ್ಯಗಳ ಒಂದು ಬಂಧನ ಆಗುತ್ತೆ. ಯಾವಾಗ ನಾವು ಕರ್ಮವನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತೀವಿ, ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ, krishna ನಾನು ಏನೇನೆಲ್ಲ ಕೆಲಸ ಮಾಡ್ತಾ ಇದ್ದೀನಿ ನಿನಗೋಸ್ಕರ, ನಿನ್ನ ತೃಪ್ತಿಗೋಸ್ಕರ, ನಿನ್ನ ಸೇವೆಗೋಸ್ಕರ, ನಿನ್ನ ಸಂತೋಷಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನನ್ನ ಪರಿವಾರವು ನಿನ್ನದು, ನನ್ನ ಹಣವು ನಿನ್ನದು, ಮನೆ ನಿನ್ನದು, ಎಲ್ಲವೂ ನಿನ್ನದೇ. ಸೊ ನಿನ್ನ ಒಂದು ನಿರ್ದೇಶನಾನುಸಾರ ನೀನು ನನಗೆ ಕೆಲವು ಜವಾಬ್ದಾರಿ ಕೊಟ್ಟಿರೋ ಕಾರಣ ನಿನ್ನ ಸಂತೋಷಕ್ಕೋಸ್ಕರ ನಾನು ಈ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ನನ್ನದು ಅಂತ ಏನು ಸ್ವಾರ್ಥತೆ ಇಲ್ಲ, ನಿನ್ನ ಇಚ್ಛೆಯೇ ನನ್ನ ಇಚ್ಛೆ ಅನ್ನೋ ಭಾವನೆಯಿಂದ ಒಬ್ಬನು ಕೆಲಸವನ್ನು ಮಾಡಿದಾಗ ಅವನು ಸುಖವಾಗಿರ್ತಾನೆ, ಬೇರೆಯವ್ರಿಗೂ ಸುಖವಾಗಿರಲಿಕ್ಕೆ ಅವಕಾಶ ಕೊಡ್ತಾನೆ. ಹರೇ krishna.